ನಮಸ್ಕಾರ ಸ್ನೇಹಿತರೆ, Bigg Boss season ten Kannada live ಅಪ್ಡೇಟ್ಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ bigg Boss ಪ್ರೋಮೋ ಮತ್ತು bigg Boss ಲೈವ್ ಅಪ್ಡೇಟನ್ನು ತೊಗೊಂಡು ಬಂದಿದ್ದೀನಿ. ಸೊ ಇವತ್ತಿನ ಪ್ರೋಮೋ ನೋಡೋದಾದರೆ ಮೊದಲೇದಾಗಿ ಸಂಗೀತ ಅವರು ಪ್ರತಾಪ್ ಅವ್ರನ್ನ ಗೇಮಿಂದ ಹೊರಗಡೆ ಇಡ್ತಾರೆ. ಸೊ ಆವಾಗ ಸ್ವಲ್ಪ ಪ್ರತಾಪ್ ಅವರು ಅವರು ಸಂಗೀತ ಅವರು ಯಾವ ರೀತಿ ಕ್ವಶನ್ಸ್ ಮಾಡ್ತಾರೆ ಬೇರೆಯವರು ಅವರನ್ನು ಹೊರಗಡೆ ಇಟ್ಟಾಗ, ಸೊ ಪ್ರತಾಪ್ ಅವರು ಅದೇ ರೀತಿ ಕ್ವಶನ್ಸ್ ಮಾಡ್ತಾರೆ. ಆವಾಗ ಸಂಗೀತ ಮತ್ತು ನಮ್ರತಾ ಹೇಳ್ತಿರ್ತಾರೆ, ಇಲ್ಲ ನೀವು ಪ್ಯಾನಿಕ್ ಆಗ್ತೀರಾ ಅಂತ ಹೇಳ್ಬಿಟ್ಟು ನಾವು ಈ ಗೇಮಿಂದ ನಿಮ್ಮನ್ನು ಹೊರಗಡೆ ಇಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು. ಸೊ ನಿಜ ಹೇಳ್ಬೇಕಂದ್ರೆ ಪ್ರತಾಪ್ ಅವ್ರಿಗೆ ತಾಳ್ಮೆ ಜಾಸ್ತಿ ಅಂತಲೇ ಹೇಳ್ಬೋದು. ಅದೇ ಸಂಗೀತ ಅವ್ರನ್ನ ಈ ರೀತಿ ನಿನ್ನೆ ಹೊರಗಡೆ ಇಟ್ಟಾಗ ಯಾವ ರೀತಿ ರಿಯಾಕ್ಟ್ ಮಾಡಿದರು ಅಂತ ನೀವು ನೋಡ್ಬೋದು. ಆ ವಿಡಿಯೋ ಕೂಡ ನಾನು ಶೇರ್ ಮಾಡಿದ್ದೀನಿ. ಸೊ ಇದಿಷ್ಟು ಲ ಪ್ರೋಮೋ ಆಯಿತು. ಇನ್ನು ಲೈವ್ ಅಪ್ಡೇಟ್ಸ್ ಅಂತ ಬಂದರೆ ಪ್ರತಾಪ್ ಅವರು ಮನೆಯಿಂದ ಹೊರಗಡೆ ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಸೊ ರೀಸನ್ ಬಂದು ಅವ್ರಿಗೆ ಹುಷಾರಿಲ್ಲ. ಅದಾದಮೇಲೆ ತುಂಬ ವಿಷಯಗಳು ಗಾಳಿ ಮಾತಂತಲೇ ಹೇಳ್ಬೋದು. ನಿನ್ನೆ ಸಂಗೀತ ಅವ್ರ ಜೊತೆ ಜಗಳಾಡಿದ್ದು, ಮತ್ತು ಸ್ವಾಮೀಜಿ ಸೊ ಗುರೂಜಿ ಅವರು ಬಂದು ಹೋದ್ಮೇಲೆ ಅವರು ಆಡಿದಂಥ ಮಾತುಗಳೆಲ್ಲ ತಲೆಯಲ್ಲಿ ಇಟ್ಕೊಂಡು ಸ್ವಲ್ಪ ಅವರು ಡಲ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದಿಷ್ಟರಿಂದ ಅವರು ಕುಗ್ಗಿ ಹೋಗಿ ಹೆಲ್ತ್ ಅಪ್ಸೆಟ್ ಆಗಿದೆ ಅಂತಲೂ ಕೇಳ್ಬೋದು ನಾವು. ಅದಲ್ಲದೆ ಇನ್ನೊಂದು ಅಲ್ಲಿ ವಾಯ್ಸ್ ಮ್ಯೂಟ್ ಮಾಡ್ತಿರ್ತಾರೆ ಪದೇ ಪದೇ, ಹಂಗಾಗಿ ಅಷ್ಟು ಕ್ಲಿಯರಾಗಿ ಏನೂ ಗೊತ್ತಾಗಲ್ಲ. ಹಾಗೆ ಫುಡ್ ಪಾಯ್ಸನ್ ಆಗಿದೆ ಅಂತಲೂ ಕೂಡ ಸ್ವಲ್ಪ ಕೇಳಿ ಬರ್ತಾ ಇರೋದ್ರಿಂದ ಪ್ರತಾಪ್ ಅವ್ರನ್ನ bigg Boss ನೈಟ್ ಅವ್ರು ಮಲಗಿರುವಾಗ ಸೊ ಕರೀತಾರೆ, ಒಬ್ಬರನ್ನೇ ಕರೆದ್ಬಿಟ್ಟು ಹಾಸ್ಪಿಟ್ಲಿಗೆ ಕಳಿಸ್ಕೊಡ್ತಾರಂತಲೇ ಹೇಳ್ಬೋದು. ಸೊ ಇವಾಗ bigg Boss ಮನೆಯಲ್ಲಿ ಪ್ರತಾಪ್ ಅವರು ಇಲ್ಲ, ಮನೆಯಿಂದ ಹೊರಗಡೆ ಹೋಗಿದ್ದಾರೆ ಅಂತಲೇ ಹೇಳ್ಬೋದು. ಮೈ ಬಿ ಅವರು ಒಂದು ಟೂ ಡೇಸಲ್ಲಿ ವಾಪಸ್ ಬರ್ಬೋದು. ಅದ್ರ ಜೊತೆಗೆ ಇನ್ನೂ ಕೆಲವು ಮಾತುಗಳು ಕೇಳಿ ಬರ್ತಾ ಇರೋದ್ರಿಂದ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಪ್ರತಾಪ್ ಅವ್ರಿಗೆ ಈ ಸಲ ತುಂಬ ಓಟ್ ಕಡಿಮೆ ಬಿದ್ದಿರೋದ್ರಿಂದ, ಅವರು ಡೇಂಜರ್ ಝೋನಲ್ಲಿ ಇರೋದ್ರಿಂದ ಸೊ ಅವರು ವಾಪಸ್ bigg Boss ಮನೆಗೆ ಬರಲ್ಲ ಅಂತಲೂ ಕೂಡ ಹೇಳ್ತಾ ಇದ್ದಾರೆ. ಸೊ ನೋಡೋಣ, ಪೂರ್ತಿ ಎಪಿಸೋಡ್ ನೋಡೋವರೆಗೂ ಏನು ಗೊತ್ತಾಗಲ್ಲ. ಹಾಗೆ ಲೈವ್ ಅಪ್ಡೇಟ್ಸ್ ನಾನು ತೊಗೊಂಡು ಬರ್ತಾನೆ ಇರ್ತೀನಿ. ದಯವಿಟ್ಟು ಹೊಸಬ್ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋನ ನಿಮ್ಮ bigg Boss ಫ್ಯಾನ್ಸ್ಗೆ ಶೇರ್ ಮಾಡಿ.